ಬಂಗಾರದ ಆಭರಣ ಕಳ್ಳತನ ಮಾಡಿದ್ದ ಆರೋಪಿ ಅಂಧರ್ ಮಾಡಿದ ಲಕ್ಷ್ಮೇಶ್ವರ ಪೊಲೀಸರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಉಪನಾಳ ಪಾರ್ಕಿಂಗ್ ಮತ್ತು ಗಡ್ಡದೇವರಮಠ ನಗರದ ಮನೆಯಲ್ಲಿ ಬಂಗಾರದ ಆಭರಣಗಳನ್ನ ಕಳ್ಳತನ ಆಗಿದ್ದ ಬಗ್ಗೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣವನ್ನ ಪತ್ತೆ ಹಚ್ಚಲು ಶಿರಹಟ್ಟಿ ವೃತ್ತ C P I Nagaraj Madalli, P S I Nagaraj Gadad, crime P S I T K Rathod ಸೇರಿದಂತೆ ತಂಡವನ್ನ ರಚಿಸಲಾಗಿತ್ತು. ಪ್ರಕರಣವನ್ನ ಬೆನ್ನತ್ತಿದ ತಂಡ ಹುಬ್ಬಳ್ಳಿ ಮೂಲದ ಪ್ರೇಮ್ ತಂದೆ ಶ್ರೀಕಾಂತ್ ಬದ್ದಿ ಇಪ್ಪತ್ತೇಳು ವರ್ಷದ ವ್ಯಕ್ತಿಯನ್ನ, ಅಂದ್ರೆ ಆತನಿಂದ ಕಳ್ಳತನ ಮಾಡಿಕೊಂಡು ಹೋಗಿದ್ದ ಬಂಗಾರದ ಆಭರಣ, ಒಂದು ಕ್ರಿಮಿನಾಶಕ ಚಾರ್ಜರ್ ಹಾಗೂ ಹದಿನೈದು ಸಾವಿರ ನಗದು ಸೇರಿದಂತೆ ಒಟ್ಟು ಎಂಬತ್ತೈದು ಸಾವಿರ ರೂಪಾಯಿ ಕಿಮ್ಮತ್ತಿನ ಆಭರಣಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಇವರ ಈ ಕಾರ್ಯಕ್ಕೆ ಮೇಲಾಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Veeranna Hadapad, N K S T V four news, Lakshmeshwar.